ಹಾಯ್, ದ್ವಿತೀಯ PUC ಎಲ್ಲ ವಿದ್ಯಾರ್ಥಿಗಳಿಗೆ Education Kannada YouTube ಚಾನಲ್ಗೆ ಸ್ವಾಗತ. ಸೊ ಎಲ್ಲ ವಿದ್ಯಾರ್ಥಿಗಳು ಹಲವಾರು ಪ್ರಶ್ನೆ ಕೇಳ್ತಿದ್ರು, ರಿಸಲ್ಟ್ ಯಾವಾಗ ಬರುತ್ತೆ, ನಮಗೆ ಪಾಸ್ ಮಾಡ್ತಾರೋ ಅಥವಾ ಇಲ್ವಾ, ಈ ವ್ಯಾಲ್ಯೂಯೇಷನ್ ಸ್ಟಾರ್ಟ್ ಆಗಿದೆ ಅಥವಾ ಇಲ್ವಾ. ಸ್ಟಾರ್ಟ್ ಆಗಿದೆ ರೀ, ಈ ವ್ಯಾಲ್ಯೂಯೇಷನ್ ಮಾಡ್ತಾ ಇದ್ದಾರೆ, ಎಲ್ಲ ಪೇಪರ್ಗಳು ಚೆಕ್ ಆಗ್ತಾ ಇದೆ. ಸಾಕಷ್ಟು ವಿದ್ಯಾರ್ಥಿಗಳು ಚೆನ್ನಾಗಿ ಎಕ್ಸಾಮ್ಗಳು ಬರೆದಿರ, ಬಹಳ ಖುಷಿ ಆಗ್ತಾ ಇದೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದರೆ, ಇದುವರೆಗೆ ನಮ್ಮ Education Kannada YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಹಾಗೂ ಬೆಲ್ ಮೇಲೆ ಕ್ಲಿಕ್ ಮಾಡಿ, ಪ್ರತಿಯೊಂದು ನಿಮಗೆ ತಪ್ಪದೇ ಬರುತ್ತೆ. ಎಲ್ಲ ವಿದ್ಯಾರ್ಥಿಗಳಿಗೆ ಇಲ್ಲಿ ಡಿಗ್ರಿಯಲ್ಲಿ ಯಾವ ಒಂದು ಕೋರ್ಸ್ ಮಾಡಬೇಕು, ಡಿಗ್ರಿಯಲ್ಲಿ ಕೆಲವೊಂದು ಇಂಪಾರ್ಟೆನ್ಸ್ ಅಪ್ಡೇಟ್ಗಳು ಇಲ್ಲಿ ನಿಮಗೆ ಎಜುಕೇಷನಲ್ ಅಪ್ಡೇಟ್ಗಳು ಕೊಡ್ತಾ ಇರ್ತೇನೆ. ಮತ್ತು ನೋಡೋಣ, ಕ್ಲಾಸ್ ಕೂಡ ಮಾಡ್ತೀನಿ ಡಿಗ್ರಿ ವಿದ್ಯಾರ್ಥಿಗಳಿಗೆ ಟೈಮ್ ಸಿಕ್ಕರೆ. ಸೊ don't worry, ಏನೂ ವರಿ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಇವಾಗ ಸದ್ಯಕ್ಕೆ 2024 ಮಾರ್ಚ್ 1ರಿಂದ ಮಾರ್ಚ್ 22 ಏನು ಆ್ಯನ್ಯುವಲ್ ಎಕ್ಸಾಮ್ ನಡೆಸಲಾಗಿತ್ತು ನೋಡಿ, ಯಾರ್ದು PUC ವಿದ್ಯಾರ್ಥಿಗಳು, 2nd PUC ವಿದ್ಯಾರ್ಥಿಗಳ ಎಕ್ಸಾಮ್ ಕೂಡ ಇವಾಗ ಆಗಿದೆ. ಸೊ ಎಲ್ಲ ವಿದ್ಯಾರ್ಥಿಗಳ ರಿಸಲ್ಟ್ ಯಾವಾಗ ಬರುತ್ತೆ ಅಂದರೆ ಏಪ್ರಿಲ್ 20ಕ್ಕೆ ರಿಸಲ್ಟ್ ಬರುತ್ತೆ, ಆಯಿತಾ? ಏಪ್ರಿಲ್ 20ಕ್ಕೆ ರಿಸಲ್ಟ್ ಬರುತ್ತೆ. ಏಪ್ರಿಲ್ ನಿಮಗೆ ಏಪ್ರಿಲ್ ಒಂದು 5ಕ್ಕೆ ರಿಸಲ್ಟ್ ಕೊಡ್ಬೋದು ಅಥವಾ 10ಕ್ಕೆ ರಿಸಲ್ಟ್ ಕೊಡ್, ಯಾಕಂದರೆ ಬೇಗನೆ ರಿಸಲ್ಟ್ ಕೊಡಬೇಕಂತ ಯಾಕಿದೆ, ಬೇಗನೆ ರಿಸಲ್ಟ್ ಕೊಡಬೇಕಂತ ಇದೆ. ಯಾಕೆಂದರೆ ಸೆಕೆಂಡ್ ಆ್ಯನ್ಯುವಲ್ ಎಕ್ಸಾಮ್ ನಡೆಸಲಾಗುವುದು ಯಾವುದು, ಮೇ ಮತ್ತು ಜೂನ್ ಅಂತ. ಸೊ ಯಾರೆಲ್ಲ ನಾನು ಇನ್ನೊಮ್ಮೆ ಎಕ್ಸಾಮ್ ಬರೀತೀನಿ, ನಾನು ಇನ್ನೊಮ್ಮೆ ಎಕ್ಸಾಮ್ ಬರೆದು ಹೆಚ್ಚಿಗೆ ಮಾರ್ಕ್ಸ್ ಒಂದು ಸಬ್ಜೆಕ್ಟ್ನಲ್ಲಿ, ಅಂದರೆ ಒಂದು ಸಬ್ಜೆಕ್ಟ್ನಲ್ಲಿ ಕಡಿಮೆ ಮಾರ್ಕ್ಸ್ ಬಂದಿದೆ, ಇನ್ನೊಮ್ಮೆ ಎಕ್ಸಾಮ್ ಬರೆದು ಹೆಚ್ಚಿಗೆ ಮಾರ್ಕ್ಸ್ ಪಡೆದುಕೊಳ್ಳುತ್ತೀನಿ ಅಂತ ವಿದ್ಯಾರ್ಥಿಗಳು ಮತ್ತೊಮ್ಮೆ ಎಕ್ಸಾಮ್ ಪರ್ಟಿಕ್ಯುಲರಾಗಿ ಒಂದು ಸಬ್ಜೆಕ್ಟ್ನಲ್ಲಿ ಓಕೆ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಎಕ್ಸಾಮ್ ಬರೀಬಹುದು. ಮತ್ತು ನೀವು ಎಷ್ಟು ಗಳಿಸಿರ್ತಲ್ಲ ಅದು ಹೆಚ್ಚಿಗೆ ಬಂದರೆ ಅದು ಕನ್ಸಿಡರ್ ಮಾಡ್ತಾರೆ, ಇಲ್ಲ ಮೊದಲನೆಯದು ಕನ್ಸಿಡರ್ ಆಗುತ್ತೆ, ಆಯಿತಾ? ಇವಾಗ ಮತ್ತೊಮ್ಮೆ ಎಕ್ಸಾಮ್ ಬರೆಯಲು ನಿಮಗೆ ಮೇ ಮತ್ತು ಜೂನಲ್ಲಿ ಅವಕಾಶ ಇರುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳು ಹೋಗಿ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಎಕ್ಸಾಮ್ ಬರೀಬೋದು. ಮತ್ತು ಜುಲೈ ಆಗಸ್ಟ್ ಅಂತ ಮತ್ತೆ ಅವಕಾಶ ಇರುತ್ತೆ. ಹೀಗಾಗಿ ಸೊ ಬೇಗನೆ ರಿಸಲ್ಟ್ ಕೊಡ್ತಾರೆ. ಏಪ್ರಿಲ್ 24 ಅಂತ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ವತಿಯಿಂದ ಮಾಹಿತಿ ಬಂದಿರುವಂತಹ ಅಪ್ಡೇಟ್ ಆಗಿರುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದರೆ ಚೆನ್ನಾಗಿ ಕರೆಕ್ಷನ್ ಆಗ್ತಾಯಿದೆ. ಓಕೆ, ಕರೆಕ್ಷನ್ ನೋಡಿದರೆ ಎಲ್ಲ ವಿದ್ಯಾರ್ಥಿಗಳ ಆನ್ಸರ್ ಶೀಟ್ ನೋಡಿದರೆ ತುಂಬಾ ಚೆನ್ನಾಗಿ ಬರೆದಿದ್ದಾರೆ. ಕೆಲವೊಂದು ವಿದ್ಯಾರ್ಥಿಗಳು ಸ್ವಲ್ಪ ಇಂಗ್ಲೀಷಿನಲ್ಲಿ, ಅಂದರೆ ಸ್ವಲ್ಪ ಇಂಗ್ಲೀಷಿನಲ್ಲಿ ಸ್ವಲ್ಪ ಮಿಸ್ಟೇಕ್ಗಳು ಮಾಡಿದ್ದಾರೆ. ಬಟ್ don't worry, ಎಲ್ಲ ವಿದ್ಯಾರ್ಥಿಗಳಿಗೆ ಪಾಸ್ ಮಾಡ್ತಾರೆ. ಸೊ ಯಾರೆಲ್ಲ ಜಸ್ಟ್ ನಾನು ಬರೆದು ಬಂದಿಲ್ಲ ಸ್ವಲ್ಪ ಇಲ್ಲ, ಅವರು ಕೂಡ ಪಾಸ್ ಆಗ್ತಾರೆ, don't worry. Just ಅಂದರೆ ಇವಾಗ ಕಟನ್ ಕಟಿ ಬರ್ಯಾಕೆ ಹೋಗ್ಬೇಡ್ರಿ. ಇವಾಗ ನೋಡಿರಿ, ಇವಾಗ ಹೆಂಗೆ ಹೇಳಬೇಕು ನಾನು ಅಂದರೆ, ನಿಮಗೆ ಎಲ್ಲ ನೋಡಿ, ಎಲ್ಲ ಪ್ರಶ್ನೆಗಳಿಗೆ ಅಟೆಂಡ್ ಮಾಡಬೇಕು. ಓಕೆ, ಎಲ್ಲ ಪ್ರಶ್ನೆಗಳಿಗೆ ಅಟೆಂಪ್ಟ್ ಮಾಡಿದರೆ ಮಾತ್ರ ಏನಿದಿಲ್ಲ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ನಿಮಗೆ ಅಲ್ಲಿ ಟೀಚರ್ಸ್ ಮತ್ತು ಸರ್ಸ್ಗಳಿಗೆ ಹೈರಿಂಗ್ ಮಾಡಿರ್ತಾರೆ. ಅವರು ಪೇಪರ್ ಚೆಕ್ ಮಾಡುವಾಗ ಅಲ್ಲಿ ಎಕ್ಸ್ಪರ್ಟ್ಸ್ಗಳು ಬಂದಿರ್ತಾರೆ, ಅವರು ಚೆಕ್ ಮಾಡ್ತಾರೆ ನಿಮ್ಮ ಪೇಪರ್. ಸ್ವಲ್ಪ ಏನಿದೆಯಲ್ಲ ಸ್ವಲ್ಪ ಹೆಚ್ಚಿಗೆ ಬರಿಬೇಕು. ಓಕೆ, ಇವಾಗ ಕಟಾನ್ ಕಟಿ ನಾನು ಬರೆದು ಬಂದೀನಿ, ನಾನು ಪಾಸ್ ಮಾಡ್ತಾರೋ ಅಥವಾ ಇಲ್ವಾ, ಇದು ಕಠಿಣ ಆಗುತ್ತೆ. ಸೊ ನನ್ನ ಪ್ರಕಾರ ಇವಾಗ ಎಲ್ಲ ವಿದ್ಯಾರ್ಥಿಗಳು ಪಾಸ್ ಆಗಿ ಆಗ್ತೀರಾ. ಯಾಕೆಂದರೆ ಕ್ವಶನ್ ಪೇಪರ್ ನೋಡಿದೆ, ಸಾರಿ, ಕ್ವಶನ್ ಪೇಪರ್ ಕೂಡ ಭಾಳ ಈಸಿ ಇತ್ತು 2024 ಆ್ಯನ್ಯುವಲ್ ಎಕ್ಸಾಮ್ ಎಲ್ಲವೂ. ಮತ್ತು ಆನ್ಸರ್ ಶೀಟ್ ಎಲ್ಲ ಆನ್ಸರ್ ಶೀಟ್ ಕೂಡ ಏನಿದೆಯಲ್ಲ ಚೆನ್ನಾಗಿ ಬರೆದಿರ ಅಂತ ಹೇಳಿದ್ದಾರೆ.
ಸರ್ಗಳು ಹೇಳಿದ್ದಾರೆ ನಮಗೆ. ಸೊ ಎಲ್ಲ ವಿದ್ಯಾರ್ಥಿಗಳು ಚೆನ್ನಾಗಿ ಆನ್ಸರ್ ಮಾಡಿದ್ದೀರಾ, ನನಗೂ ಕೂಡ ಬಹಳ ಖುಷಿ ಆಗ್ತದೆ. ಎಲ್ಲ ವಿದ್ಯಾರ್ಥಿಗಳು ಈ ಬಾರಿ ಒಳ್ಳೆಯ ಫಲಿತಾಂಶ ಕೂಡ ಮಾಡ್ತೀರಾ. ಸೊ ನೋಡೋಣ, ನಿಮ್ಮ ರಿಸಲ್ಟ್ ಬಂದ ತಕ್ಷಣ ಆದಷ್ಟು ಬೇಗನೆ ಹೇಳ್ತೇನೆ. ಅಂದರೆ karesults.nic.in ಈ ಒಂದು ವೆಬ್ಸೈಟ್ನಲ್ಲಿ ಹೋಗಿ ನಿಮ್ಮ ರಿಸಲ್ಟ್ ನೀವು ನೋಡ್ಕೋಬೇಕಾಗುತ್ತೆ. ಸೊ ರಿಸಲ್ಟ್ ಬಂದ ತಕ್ಷಣ ಆದಷ್ಟು ಬೇಗನೆ ಮಾಹಿತಿ ಕೊಡ್ತೇನೆ. ಬಂದ ಮೇಲೆ ನಿಮ್ಮ ರಿಸಲ್ಟ್ ಹೇಳಬೇಕು, ನಾನು ಕ್ಲಾಸ್ ಮಾಡಿದ್ದು ನಿಮಗೆ ಹೆಲ್ಪ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಬಹಳಷ್ಟು ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗಿದೆ. 2023ನಲ್ಲಿ ಕೂಡ ಸಾಕಷ್ಟು ವಿದ್ಯಾರ್ಥಿಗಳು Education Kannada YouTube ಚಾನಲ್ನಿಂದ ಸಾಕಷ್ಟು ವಿದ್ಯಾರ್ಥಿಗಳು ಪಾಸ್ ಆಗಿದ್ದಾರೆ. ನೀವು ಕೂಡ ನೋಡಿರ್ಬೋದು ಕಮೆಂಟ್ಸ್ಗಳಲ್ಲಿ. ಮತ್ತು ನೀವು ಕೂಡ ಇವಾಗ ಪ್ರತಿಯೊಂದು ಎಕ್ಸಾಮ್ ಆದ ನಂತರ ನೀವು ಕೂಡ ಬಂದು ನೋಡಿರ್ಬೋದು, ನಾನು ಹೇಳಿರುವಂಥ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಎಲ್ಲ ಅವೇ ಕ್ವಶನ್ಸ್ಗಳು ಬಂದಿತ್ತು. ಸೊ ಎಲ್ಲ ವಿದ್ಯಾರ್ಥಿಗಳು, ಬಹಳಷ್ಟು ವಿದ್ಯಾರ್ಥಿಗಳು ಮೆಸೇಜ್ ಮಾಡ್ತಾ ಇದ್ದಾರೆ ಇನ್ಸ್ಟಾನಲ್ಲಿ ಮತ್ತು ವಾಟ್ಸಪ್ನಲ್ಲಿ. ನಾನು ನಂಬರ್ ಕೊಟ್ಟಿದ್ದೆ ಅವರಿಗೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದರೆ, ರಿಪ್ಲೈ ಮಾಡಲಿಲ್ಲ ಅಂದರೆ ಬೇಜಾರಾಗಕ್ಕೆ ಹೋಗಬೇಡಿ, ಸ್ವಲ್ಪ ಕೆಲಸ ಇದೆ, ಹೀಗಾಗಿ ಒತ್ತಡದಿಂದ ರಿಪ್ಲೈ ಮಾಡೋಕ್ಕಾಗೋದಿಲ್ಲ. ಸೊ ನೋಡೋಣ, ಫ್ರೀ ಇದ್ದಾಗ ರಿಪ್ಲೈ ಮಾಡ್ತಾ ಇರ್ತೀನಿ ಎಲ್ಲ ವಿದ್ಯಾರ್ಥಿಗಳಿಗೆ. ನೋಡೋಣ. Okay, best of luck, thank you. ಏನೂ ವರಿ ಮಾಡ್ಕೊಳಕ್ಕೆ ಹೋಗ್ಬೇಡಿ. Best of luck.